ನಿಖಿಲ, ನಿಖಿಲ.
ಲೈನ್ ಮೇಲೆ ಇತ್ತು. ಎಸ್ನಲ್ಲಿ ನಿಸ್ರಾಣಿ ತಂಡದ ಪರವಾಗಿ ಜರ್ಸಿ ನಂಬರ್ 4 ಅಂಕದ ಹುಡುಕಾಟ ಬರಬೇಕಾಗಿದೆ. ಎಸ್, ಆ ಭಾಗದ ಕಾರ್ನರಲ್ಲಿ ಪ್ರಸಾದ್, ಬೈಂದೂರಿನ ಪ್ರಸಾದ್ ಅದ್ಭುತವಾದ ರನ್ನಿಂಗ್ ಅಂಡ್ ಟೇಕ್ ಮುಖೇನವಾಗಿ ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ ನಿಸ್ರಾಣಿ. 1-0 ಪಂದ್ಯಕೂಟ, 1 ಲವ್.
ಮತ್ತೆ ಸೋತ್ರು ಗೆದ್ರು ಮತ್ತೆ ಗೋಲಕ್ಕಿದ್ರ ಮೇಲೆ ಆಡೋದು.
ಒಂದು ಅಂಕದ ಹುಡುಕಾಟದಲ್ಲಿ ಅಂಕಗಳ ಜೋಡಣೆ ಆಗ್ತಾ ಇದೆ. 1-1 ಪಂದ್ಯಕೂಟ, 1 ಆಲ್. ಅದೇ ರೀತಿ ಮುಂದಿನ ಪಂದ್ಯಕ್ಕಾಗಿ ಚಿಕ್ಕಮನೆ ಹಾಗೂ ಕಾನಗೋಡು ಎರಡು ತಂಡದ ಆಟಗಾರರು ಸಿದ್ಧರಾಗಿ.
ಏ ಇಲ್ಲೂ ಅಲ್ಲಿ ಹೇಳಿರ ಅವರು ಕುದುರೆಗೆ ಅವರು.
ಎಸ್, ಮತ್ತೆ ದಾಳಿಯಲ್ಲಿ ಆತಿಥೇಯರ ಪರವಾಗಿ ಐಕಲ್ ತಾರೆ ಅಂಕದ ಹುಡುಕಾಟ ಬರ್ತಾ ಇದೆ. ಬೋನಸ್ ಆನ್ ಆಗಿರುವ ಸಂದರ್ಭ ಟೋಟಿಂದ ಪ್ರಯತ್ನವಾಗಿತ್ತು. ಕಾರ್ನರ್ ವಿಭಾಗದ ಕಾರ್ಯನ್ನು ಹೊರಗಿಡುವಲ್ಲಿ ಯಶಸ್ವಿಯಾಗಿರುವಂತಹ ದಾಳಿಗಾರ. 2-1ರಲ್ಲಿ ಪಂದ್ಯಕೂಟ, 2-1. ಒಂದು ಅಂಕದ ಮುನ್ನಡೆಯಲ್ಲಿರುವಂತಹ ಆತಿಥೇಯ ರಾಮೇಶ್ವರ ಬಾಯ್ಸ್ ಬನದಕೊಪ್ಪ ತಂಡದ ಆಟಗಾರರು. ಎಸ್, ಮತ್ತೆ ದಾಳಿಯಲ್ಲಿ ಕೌಶಿಕ. ಬಂಧಿಸಿದ್ದಾಗಿದೆ. ಅಲ್ಲಿ ಅಣ್ಣ 500 ರೆಡಿ ಇದೆ. ಪಂದ್ಯ ಮುಗಿದ ಕೂಡಲೇ ಕ್ಯಾಶ್ ವಿತ್ಡ್ರಾ ಆಗುತ್ತೆ. ಎಸ್, ಕೌಶಿಕ್ ಅವರನ್ನು ಬಂಧಿಸಿದಾಗಿದೆ.
Yes, third raid. Third raid, third raid.
S, third raid. Do or die. ಮಾಡು ಇಲ್ಲವೇ ಮಡಿ. ಅಂಕವನ್ನ ಪಡೆಯಬೇಕಾದಂತ ಅನಿವಾರ್ಯತೆ. ಅಂಕವನ್ನು ಪಡಿ, ಇಲ್ಲದಿದ್ದರೆ ಅಂಕಣದಿಂದ ಹೊರಡಿ. ಬೋನಸ್ ಆನ್ ಆಗಿದೆ. ಆರು ಡಿಫೆನ್ಸ್ ನಡುವೆ ಅಂಕದ ಹುಡುಕಾಟ ಬರ್ತಾ ಇದೆ.
ಬೋನಸ್ ಒಂದಿಗೆ ಮಾಡುವ ವೇಳೆಯಲ್ಲಿ ಅಂಕಗಳ ಜೋಡಣೆ ಆಗ್ತಾ ಇದೆ.
4-3. 4 each.
4-4ರಲ್ಲಿ ಪಂದ್ಯಕೂಟ 4.
ಉಮೇಶ್ ನಿಸ್ರಾಣಿ.
ಎಸ್ ಉಮೇಶ್ ನಿಸ್ರಾಣಿ ಅವರಿಂದ 500 ಬಂದಿದೆ. ಧನ್ಯವಾದಗಳು ಸರ್.
ಟ್ಯಾಕಲ್ ಮಾಡ್ರಲ್ಲ. ಗಾಂಧಿ ತಾತ ನಗಾಡ್ತಿದ್ದಾನಂತೆ ಇಲ್ಲಿ.
ಎಸ್ ಅಲ್ಲಿ ಮುಂದಿನ ಪಂದ್ಯಾಟಕ್ಕಾಗಿ ಜಿಗಳೆ ಮನೆ ಹಾಗೂ ಕಾನ್ಗೋಡು
ವಸಂತ್ರವರು ಹೇಳ್ತಾ ಇದ್ದಾರೆ,
ನೀರಲ್ಲೊದ್ದ.
ಎರಡು ತಂಡದ ಆಟಗಾರರು ಸಿದ್ಧರಾಗಿ.
ವಸಂತ್ರವರು ಹೇಳ್ತಾ ಇದ್ದಾರೆ, ಈ ನೋಟಲ್ಲಿ ಗಾಂಧಿ ತಾತ ನಗಾಡ್ತಿದ್ದಾನಂತೆ.
ಎಸ್ ಇಲ್ಲಿ ವಸಂತ ಅವರೊಂದು ಮಾಹಿತಿ ಕೊಡ್ತಾ ಇದ್ದಾರೆ, ನೋಟ್ನಲ್ಲಿ ಗಾಂಧಿ ತಾತ ನಗಾಡ್ತಾ ಇದಾರಂತೆ.
ಮತ್ತೊಂದ್ಸಲ ಹೇಳಿ, ಸರಿಯಾಗಿ ಕೇಳಿಲ್ಲ.
ಎಸ್ ಇಲ್ಲಿ ಬಣ್ಣದ ಕೊಪ್ಪದ ಆಟಗಾರರ ಮುಖದಲ್ಲಿ ಎಷ್ಟು ಮಂದಹಾಸ ಇದೆಯೋ ಅಲ್ಲಿ 500 ನೋಟಲ್ಲಿ ವಸಂತ ಅವರು ತಿಳಿಸ್ಕೊಡ್ತಾ ಇದ್ದಾರೆ, ಗಾಂಧೀಜಿಯವರ ಮುಖದಲ್ಲೂ ಅಷ್ಟೇ ಮಂದಹಾಸ ಇದೆ ಅಂತ.
ಹೌದಾ
500 ಖುಷಿ ಖುಷಿಯಾಗಿ ಬಂದಿದೆ ತಗೊಳ್ಳಿ.
ಉಮೇಶ್ ಕ್ರೀಡಾ ಪ್ರೋತ್ಸಾಹಕರು.
ಇದೇ ರೀತಿಯ ಸಾಕಷ್ಟು ಕ್ರೀಡಾ ಪ್ರೋತ್ಸಾಹಕರು ಆಗಿನಿಂದಲೂ ಕೂಡ ಸಾಕಷ್ಟು ತಂಡಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಮೂವರು ಡಿಫೆನ್ಸ್, ತ್ರಿವಳಿ ಡಿಫೆಂಡರ್ಗಳ ನಡುವೆ ಕೌಶಿಕ ಅಂಕದ ಹುಡುಕಾಟ ಬರಬೇಕಾಗಿದೆ. ಅದ್ಭುತವಾದ ರನ್ನಿಂಗ್ ಅಟ್ಯಾಕ್ ಬಂತು, ವೇಗದ ದಾಳಿ, ಕ್ವಿಕ್ ಪಾಯಿಂಟ್. ಮತ್ತೆ do or die, ಇಲ್ಲವೇ ಮಡಿ. ಅಂಕವನ್ನ ಪಡಿ, ಇಲ್ಲದಿದ್ದರೆ ಅಂಕಣದಿಂದ ಹೊರನಡಿ. ದಾಳಿಯಲ್ಲಿ ನಿಸ್ರಾಣಿ ತಂಡದ ಪರವಾಗಿ ಜಸ್ಟಿನ್ ಭಕ್ತವರು ಅದ್ಭುತವಾದ ಆಂಕಲ್ ಬಂತು ಸುದೀಪ್ ಅವರಿಂದ ಅನ್ಸುತ್ತೆ. ಎಣ್ಣೆ ಭಾಗದಲ್ಲಿ ಅದ್ಭುತವಾದ ಟ್ಯಾಕಲ್ ನ ಕಟ್ಕೊಂಡು ಎಸ್ ಕೊನೆಯ ಅಂಕಗಳ ಜೋಡಣೆ ಆಗ್ತಾ ಇದೆ. 1+2 ಆಲ್ಔಟ್ ನ ಅಂಕದೊಂದಿಗೆ ಅರ್ಧ ಪಂದ್ಯಾಟ ಮುಕ್ತಾಯಗೊಂಡಿದೆ. ಮಧ್ಯಂತರದ ವೇಳೆಯಲ್ಲಿ
11-4. ಹೌದಾ? ಹಾ.
ಐವರು ಡಿಫೆಂಡರ್ಗಳ ಅದ್ಭುತವಾದ ಎಸ್ಕೇಪಿಂಗ್ ರೂಟ್ ಅನ್ನು ಬಳಸಿದ್ರು. ಸಿಂಗಲ್ ಪಾಯಿಂಟ್ ನೊಂದಿಗೆ ಅಂಕಗಳ ಜೋಡಣೆ ಆಗ್ತಾ ಇದೆ. ದ್ವಿತೀಯಾರ್ಧದಲ್ಲಿ ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ
ಅವ್ರದ್ದು ತುಂಬ ಬಿಡಿ. ನೀವು ಹೊಸಮಂಜಿಪುರ ಕಲರ್.
ನಿಸ್ರಾಣಿ. ಏಳ್ವರ ಸರ್ವಾಂಗೀಣ ಡಿಫೆನ್ಸ್ ಕೌಶಿಕ ದಾಳಿಯಲ್ಲಿ ಬಂಧಿಸುವಂತ ಪ್ರಯತ್ನವಾಗಿತ್ತು. ಅಂಕಗಳ ಜೋಡಣೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ನಿಸ್ರಾಣಿ ತಂಡದ ಜೆರ್ಸಿ ನಂಬರ್ 4 ಅಂಕದ ಹುಡುಕಾಟ ಬರ್ತಾ ಇದೆ. ಏಳ್ವರೆ ಡಿಫೆಂಡರ್ಗಳ ನಡುವೆ ಅಂಕದ ಹುಡುಕಾಟ ಬಂತು.
ನೀನು ಸೈಕಲ್ ಹೆಂಗೆ ಬಸ್ಸಿಗೆ ಹೋದ್ರೆ? ಹಾಂ, ಬಸ್ಸು ಮತ್ತು ಇದು ಟ್ರೈನಲ್ಲಿ ಗೂಡ್ಸಲ್ಲ.
ಬೋನಸ್ ಅಂಕದ ಲಭಿಕೆ ಆಗ್ತಾ ಇದೆ. ಈ ಭಾಗದಲ್ಲಿ ದಾಳಿಗಾರನ ಬಂಧನ.
13-6.
13-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 13-6, 13-6. 14-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 14-6 in favor of ಆತಿಥೇಯ ಈಶ್ವರ ಬಾಯ್ಸ್ ಬನದಕೊಪ್ಪ.
ನೀವು ಬೆಳಗ್ಗೆ ಬಂದು ಈಗಲೇ
ಮತ್ತೆ ದಾಳಿಯಲ್ಲಿ ಕೌಶಿಕ. ಬೋನಸ್ ಆಫ್ ಆಗಿದೆ. ನಾಲ್ವರು ಡಿಫೆನ್ಸ್ ನಡುವೆ ಅಂಕದ ಹುಡುಕಾಟ ಬರಬೇಕಾಗಿದೆ.
ಹೊಸದ ಯಾವ ಬಳಗ ಲೀಡ್ ಇದ್ದಾಗ ಹೋಗ್ಬಿಡು.
ಅಂತಿಮ 3 ನಿಮಿಷದ ಪಂದ್ಯಕೂಟ, ಲಾಸ್ಟ್ 3 ಮಿನಿಟ್ಸ್. ಕೊನೆಯ 180 ಸೆಕೆಂಡ್ಗಳ ಪಂದ್ಯಾಟ ಬಾಕಿ ಉಳಿದುಕೊಳ್ತಾ ಇದೆ. ಎಸ್ ಅಲ್ಲಿ ಆತ್ಮಹತ್ಯೆ ಆಯ್ತು, ಸೆಲ್ಫ್ ಸೂಸೈಡ್. ಬೋನಸ್ ಪ್ಲಸ್ 1 ಅಂಕದ ಲಭಿಕೆ ಆಗ್ತಾ ಇದೆ.
8-14.
14-8. ಮಲ್ಟಿಪಲ್ ರೈಡ್ ಪಾಯಿಂಟ್ಸ್, ಅವಳಿ ಅಂಕಗಳು. ಇಲ್ಲಿ ಆತಿಥೇಯ ತಂಡದ ಆಟಗಾರರಿಗೆ ಅಂತಿಮ 2 ನಿಮಿಷದ ಪಂದ್ಯಕೂಟ ಬಾಕಿ ಎದುರ್ಕೊಳ್ತಾ ಇದೆ. Last minutes. Super 11 ನಿಸ್ರಾಣಿ. ದಾಳಿಯಲ್ಲಿ ಪ್ರಸಾದ್. ಮತ್ತೋರ್ವ ಕಡಲ ತಡಿಯ ಆಟಗಾರ ದೂರದ ಬೈಂದೂರಿಂದ ನಿಮ್ಮೂರಿಗೆ ಪಂದ್ಯಾಟವನ್ನು ಆಡಿಕೊಳ್ಳಲು ಆಗಮಿಸಿಕೊಂಡಿದ್ದಾರೆ. ಸುಮ್ಮನೆ ಜಿಗಳಮನೆ ಹಾಗೂ ಕಾನ್ಗೋಡು ರೆಡಿ ಇರಬೇಕು. ಎರಡು ತಂಡದ ಆಟಗಾರರು. ಲಾಸ್ಟ್ ಮಿನಿಟ್ಸ್, ಕೊನೆಯ 60 ಸೆಕೆಂಡ್ಗಳ ಪಂದ್ಯಾಕೂಟ. ಅಲ್ಲಿ ಅಂಕಕ್ಕಾಗಿ ಸೆಣಸಾಟ ಬರುತ್ತೆ, ಕಾದು ನೋಡಬೇಕಾಗಿದೆ. ನಾಲ್ವರ ಡಿಫೆನ್ಸ್ ಈ ಭಾಗದ ಕಾರ್ನರ್ನಲ್ಲಿ ಪ್ರಸಾದ್. ಕೊನೆಯ ನಿಮಿಷದ ಪಂದ್ಯಾಕೂಟವನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಸ್, ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ 10 ಪ್ರಸಾದ್. ಅಂತಿಮ ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯಾಟ ಉಳಿದುಕೊಳ್ತಾ ಇದೆ.
ನಿಮ್ಮ ಒತ್ತಾಯಕ್ಕೆ ಮಾಡೋದೇ ಇದು. ನಿಮ್ಮ ಒತ್ತಾಯಕ್ಕೆ ಮಾಡಿದ್ದೆ ಇದು. ಆ ಟೈಮ್ ಜೋಶ್.
ಜ್ಯೂಸ್ ಇದ್ದಿದ್ದಷ್ಟೇ.
ಕಟ್ ಮಾಡಿ, ಕಟ್ ಮಾಡಕ್ಕದ.
ಬರೋದು ಹಂಗೆ.
ಬರ್ತದೆ.
ಎಸ್, ಅಂತಿಮ ಸೆಕೆಂಡ್ಗಳಲ್ಲಿ ಅಂಕಗಳ ಜೋಡಣೆ ಆಗ್ತಾ ಇದೆ. ಇದರೊಂದಿಗೆ ಪಂದ್ಯಾಕೂಟವನ್ನು ಜಯಿಸಿಕೊಳ್ತಾ ಇದೆ ಆತಿಥೇಯ ರಾಮೇಶ್ವರ ಬನದಕೊಪ್ಪ. ಇದು ನಿಸ್ರಾಣಿ ತಂಡದ ಆಟಗಾರರು.